ಎಲ್ಲರಿಗೂ ನಮಸ್ಕಾರ. ನಮ್ಮ ತಾತನವರು ಬಹಳ ಚಿಕ್ಕದರಲ್ಲಿ ಸುಲಭವಾಗಿ ನಮಗೆಲ್ಲ ಬರೋ ಹಾಗೆ ಭಜನೆಗಳೆಲ್ಲ ಹೇಳ್ಕೊಡ್ತಾ ಇದ್ರು. ಅವರ ಸ್ಮರಣೆ ಮಾಡ್ತೀನಿ. ಅವರ ಹೆಸರು ಸಿ ಸುಬ್ಬಯ್ಯನವರು. ಅಂಬ ಭಾಗ್ಯದಾಯಿನಿ ಅಮರ ವಿನುತೆ ಪದ ಕಮಲೆ ಗಿರಿತನಯೇ ಅಂಬ ಭಾಗ್ಯದಾಯಿನಿ. ಮನಸಿಜ ವೈರಿಯ ರಾಣಿ ಅನುದಿನ ಸ್ಮರಿಪೆನು ನಿನ್ನಂ ಮನಸಿಜ ವೈರಿಯ ರಾಣಿ ಅನುದಿನ ಸ್ಮರಿಪೆನು ನಿನ್ನಮ್ಮನ ಒಲಿದು ಎನ್ನನು ನೀ ಹರುಷದಿಂದ ಕಾಯೆ ತಾಯೆ ಅಂಬ ಭಾಗ್ಯದಾಯಿನಿ. ಹರ ಶ್ರೀವರ ವಾಗ್ವಿನುತೆ ಪದನುತ ಚರಣ ಸರೋಜೆ ಹರ ಶ್ರೀವರ ವಾಗ್ವಿನುತೆ ಪದನುತ ಚರಣ ಸರೋಜೆ ಹೈಮ ಶೈಲವಾಸಿ ವಿನುತೆ ಶ್ರೀನಿವಾಸ ನಾಮ ವಿನುತೆ ಹೈಮ ಶೈಲವಾಸಿ ವಿನುತೆ ಶ್ರೀನಿವಾಸ ನಾಮ ವಿನುತೆ ಅಂಬ ಭಾಗ್ಯದಾಯಿನಿ. ಅಮರ ವಿನುತೆ ಪದ ಕಮಲೆ ಗಿರಿತನಯೇ ಅಂಬ ಭಾಗ್ಯದಾಯಿನಿ. ನಮಸ್ಕಾರಗಳು.